ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಅವಳು ಅಷ್ಟೆಲ್ಲ ಹೇಳಿ ಹೋಗ್ತಿದ್ರು ವಿರಾಜ್ಗೆ ತಡೆಯುವ ಧೈರ್ಯ ಕೂಡ ಮೂಡಲಿಲ್ಲ. ಯಾಕೋ ತೆಪ್ಪಗೆ ನಿಂತು ಬಿಟ್ಟ. ದಿಗಂತ್ ಎಲ್ಲ ಟೈಪ್ಸಿ ಹೀಗೆ ಕಳಿಸ್ತೀನಿ ಮೇಲ್ ಎಂದು ಇನ್ನೇನು ಸೆಂಡ್ ಮಾಡಬೇಕಿತ್ತು. ದಿಗಂತ್ ಸ್ಟಾಪ್ it, ಆಲೋಚನೆ ಮಾಡೋಣ ಎಂದು ಅಲ್ಲೇ ಕುಳಿತನು ವಿರಾಜ್. ಅವನಿಗೆ ತಾನಷ್ಟು ದೊಡ್ಡ ತಪ್ಪು ಮಾಡಿದ್ನಾ ಎನ್ನುವ ಸಂದೇಹ ಶುರುವಾಯಿತು. ಮತ್ತೆ ಅವಳ ಮನಸ್ಸಿಗೆ ನೋಯಿಸ್ದೆ ಅಂತ ಬೇಸರವಾಯಿತು. ದಿಗಂತ್ ತಲೆಯಲ್ಲಿ ಮಾತ್ರ ಸಿರಿ ಹೇಳಿದ ಕಡೆಯ ಮಾತುಗಳೇ ನೆನಪಾಗ್ತಿದ್ವು. ಅವರು ಯಾವತ್ತಿಗೂ ಒಲವಿಗೆ ಅಧಿಪತಿ ಆಗಲ್ಲ, ಅವರು ಅಹಂಗೆ ಅಧಿಪತಿ ತಾರೆ. ಇದೇ ಮಾತು ರಿಪೀಟ್ ಕೇಳಿ ಕೇಳಿ ಏನೋ ಹೊಳೆದ ಹಾಗೆ ಕಣ್ಬಿಟ್ಟಾಗ ಮೇಲ್ ಮಾಡಿದ್ಯಾ ಎಂದು ವಿರಾಜ್ ಕೇಳ್ತಾ ಎದುರು ನಿಂತಿದ್ದ. ಇಲ್ಲ ಬಾಸ್, ಈಗ ಮಾಡ್ತೀನಿ ಎಂದವನು ಇನ್ನೇನೋ ಮೇಲ್ ಕಳಿಸ್ಬೇಕಿತ್ತು. ಕಳಿಸ್ಬೇಡ, ನಾನು ಯೋಚನೆ ಮಾಡಬೇಕು ಎಂದನು ವಿರಾಜ್. ಆ ಮಾತು ಕೇಳಿದ್ದೆ ಓಕೆ ಬಾಸ್ ಎಂದು ಸುಮ್ಮನಾದ. ವಿರಾಜ್ ಮತ್ತೇನೋ ಹೇಳೋಕ್ಕೂ ಮುಂಚೆಯೇ ಅವನ ಮೊಬೈಲ್ ರಿಂಗ್ ಆಯಿತು. ಯಾರೆಂದು ನೋಡಲು ಅಜ್ಜಿ. ಹಲೋ ಗ್ರಾನಿ, ಹೇಳಿ ಎಂದಾಗ ಓಯ್ ಬಿ ಎಂ, ನಾನು ಸಿ ಎಂ ಎನ್ನುವ ಮುದ್ದು ಕಂದಮ್ಮನ ಮಾತು ಕೇಳಿತು. ಅವನ ಮಾತು ಕೇಳಿಸ್ಕೊಂಡ್ ಕೂಡಲೇ ಗುಳಿಕೆನೆ ನೇತ ಹೇಳಿ ಸಿ ಎಂ ಎಂದ. ಎಷ್ಟು ಕಾಯಿಸೋದು ನೀವು ನನ್ನ, ಪಾಪ ಅಲ್ವಾ ನಾನು, ಮೊಮ್ಮ ಮನೆಗೆ ಬರೋ ಟೈಮ್ ಆಯಿತು, ಬೈತಾರೆ ನನಗೆ. ಸಿ ಎಂಗೆ ಬಯಸೋಕೆ ಇಷ್ಟನಾ ನಿಮಗೆ ಬಿ ಎಂ? ಪಪ್ಪ ಬಗ್ಗೆ ಹೇಳಬೇಕು, ಬೇಗ ಬನ್ನಿ ಎಂದ ಗುಟ್ಟು ಹೇಳೋ ಹಾಗೆ. ನೀವು ಕರೆಯೋದು ಹೆಚ್ಚ, ನಾನು ಬರೋದು ಹೆಚ್ಚ ಚೋಟು, ಹತ್ತು ನಿಮಿಷದಲ್ಲಿರ್ತೀನಿ ಎಂದು ಫೋನ್ ಕರೆ ಕಟ್ ಮಾಡಿ ಪಾರ್ಕ್ಗೆ ನಡಿ ಎಂದು ಅಲ್ಲಿಂದ ಹೊರ ನಡೆದ. ಅವರು ಹೋಗೋದೇ ನೋಡ್ತಾ ಬಾಗ್ಲ ಬಳಿ ನಿಂತಿದ್ದ ಮಾಧುರಿಗೆ ಮಾತ್ರ ನಂಬಲಾಗದ ಸತ್ಯ ಕಿವಿಗೆ ಬಿದ್ದಿತ್ತು. What, Siri Viraj ಹೆಂಡ್ತಿನ? ಅವಳು ಮಾತಾಡಿದ್ದು ನಾನು ಕೇಳಿಸ್ಕೊಂಡಿದ್ದು ನಿಜಾನ? ಅವಳು ಇವನ್ ಹೆಂಡತಿ ಆಗಿದ್ರೆ ಯಾಕೆ ದೂರ ಆದ್ರು? ಈಗ ಅವಳನ್ನ ಒಲಿಸ್ಕೊಳ್ಳೋಕೆ ಆಫೀಸಿಗೆ ಸೇರಿಸ್ಕೊಂಡಿದ್ದಾನ, ಅದಕ್ಕೆ ನಾ ಅವಳಂದ್ರೆ ಅಷ್ಟು ಕೇರಿಂಗ್ ಎಂದು ತನ್ನಲ್ಲೇ ಮಾತಾಡಿಕೊಂಡು, ಹ್ಮ್ ಏನಾದರೂ ಒಳ್ಳೇದೇ ಆಯಿತು, ಈಗ ನಾನೊಂದು ತೀರಾ ನೀನೊಂದು ತೀರಾ ಆಗಿದ್ದಾನೆ. ಇದೇ ಸಮಯದಲ್ಲಿ ಸಿರಿಯಿಂದಲೇ ನಾರಾಗೆ ಒಂದು ಗತಿ ಕಾಣಿಸಿ ಶೋಗೆ ಕೈ ಕೊಡೋ ಹಾಗೆ ಮಾಡಿದ್ರೆ ಸಿರಿ ವಿರಾಜ್ ಇಬ್ಬರ ಕತೆಗೆ ಎಂಡ್ ಸಿಗುತ್ತೆ. ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಅಂತಾರಲ್ಲ ಹಾಗೆ ಎಂದು ಮನ್ಸಲ್ಲೇ ನಕ್ಕು ಸುಮ್ಮನಾದಳು. ಗೇಟ್ ನೋಡ್ತಾ ನೋಡ್ತಾ ಕಾರಜ್ಜಿ, ನಿಮ್ಮ ಮೊಮ್ಮಗ ಇನ್ನೂ ಬರಲಿಲ್ಲ, ನಾನು ಟೂ ಆಗಬೇಕು ಅಷ್ಟೇ ಎಂದಾಗ, ನನ್ನ ಮೊಮ್ಮಗ ಈ ಮರಿ ಮೊಮ್ಮಗನ್ ನೋಡೋಕ್ಕೆ ಬಂದೇ ಬರ್ತಾನೆ, ಕಾಯೋ ಪುಟ್ಟಪ್ಪ, ತಾಳಿದವರೇ ಟಾರ್ಗೆಟ್ ಮುಟ್ಟೋಕೆ ಸಾಧ್ಯ ಎಂದು ಅಜ್ಜಿ ನಕ್ಕಾಗ ಬಿ ಎಂ ಬಂದರು ಬಿ ಎಂ ಬಂದರು ಎಂದು ಕುಣಿಯೋಕೆ ಶುರು ಮಾಡಿದ್ದ ಚೋಟು ಗೇಟ್ ಕಡೆ ನೋಡ್ತಾ ಬಿ ಎಂ ಬಿ ಎಂ ಬಿ ಎಂ ಎಂದು ಕುಣಿಯೋದು ನೋಡಿದ್ರು ವಿರಾಜ್ ಮನಸ್ಸಲ್ಲಿ ಅರ್ಧ ಖುಷಿ, ಅರ್ಧ ಬೇಸರ. ಒಂದೆಡೆ ಸಿರಿಗೆ ಮತ್ತೆ ನೋವು ಮಾಡಿ ಬಂದಿದ್ನಲ್ಲ ಅದಕ್ಕೆ. ಬಾಸ್, ಮೇಡಮ್ ಕೋಪ ನಾಳೆ ಬೆಳಿಗ್ಗೆಗೆ ಮಾಯ ಆಗಿರತ್ತೆ, ನೀವು ಬೇಜಾರಾಗಿರೋದು ನಂಗೆ ನೋಡೋಕ್ಕಾಗಲ್ಲ ಬಾಸ್ ಎಂದೇಳುತ್ತಾ ದಿಗಂತ್ ವಿರಾಜ್ ಜೊತೆಗೆ ನಡೆದು ಬರ್ತಿದ್ದ. ವಿರಾಜ್ ಇನ್ನೂ ಬರ್ತಿದ್ದಾಗಲೇ ಓಡೋಡಿ ಬಂದು ಬಿ ಎಂ ಬಿ ಎಂ ನನಗೆ ಪಪ್ಪನ ಬಗ್ಗೆ ಗೊತ್ತಾಯ್ತು ಎಂದು ಅವನ ಕೈ ಹಿಡಿದು ಮಾತು ಶುರು ಮಾಡ್ತಾ, ನನಗೆ ಮುತ್ತಜ್ಜಿ ಒಬ್ಬರು, ನಾರ್ಮಲ್ ಅಜ್ಜಸ್ ಇಬ್ಬರು, ಹೊಸ ತಾತ ಒಬ್ಬರು, ಚಿಕ್ಕಿ ಚುಕ್ಕು ಮತ್ತು ಕ್ಯೂಟ್ ಅಕ್ಕ ಹಾಗೆ ಅತ್ತೆ ಇದ್ದಾರಂತೆ ಎಂದು ಮಾತು ಶುರು ಮಾಡಿಕೊಂಡ. ವಿರಾಜ್ ಆಸಕ್ತಿಯೇ ತೋರಿಸದ ಹಾಗೆ ಕುಳಿತ. ಅಜ್ಜಿಗೆ ವಿರಾಜ್ ಮುಖದಲ್ಲಿ ಗೆಲುವಿಲ್ಲದ್ದು ಕಂಡು ಏನೋ ಆಗಿದೆ ಎಂದು ತಿಳಿತು. ಮತ್ತೆ ನನ್ನ ಪಪ್ಪ ಪವರ್ಫುಲ್ ಬಿಸ್ನೆಸ್ ಮ್ಯಾನ್ ಅಂತೆ, ವಿರಾಜ್ ಸಿಂಹಾದ್ರಿ, ಸಿಂಹಾದ್ರಿ ಕಂಪ್ನಿ ಓನರ್ ಅಂತೆ, ಬೆಂಗಳೂರಲ್ಲೇ ಮನೆ ಇದೆಯಂತೆ ಎಂದು ಚೋಟು ಆಸೆ ಕಂಗಳಲ್ಲಿ ಹೇಳ್ತಿದ್ರೆ ವಿರಾಜ್ ಮುಖ ಬಾಡಿತ್ತು. ಯಾಕೋ ರಾಜ, ಏನಾಯ್ತು ಎಂದು ಅಜ್ಜಿ ಮಧ್ಯದಲ್ಲಿ ಕೇಳಿದಾಗಲೇ ಪುಟಾಣಿಗೆ ತನ್ನ ಬಿ ಎಂ ಸಪ್ಪಗಿರೋದು ಗಮನಕ್ಕೆ ಬಂದಿತ್ತು. ಏನಿಲ್ಲ ಗ್ರಾನಿ ಎಂದನಷ್ಟೇ ವಿರಾಜ್. ಈಗ ಚೋಟು ಬಿ ಎಂ ಬಳಿ ಬಂದು, ಓಯ್ ಬಿ ಎಂ, ಯಾಕೆ ಸಪ್ಪಗಿದ್ದೀರಾ ಎಂದ. ಇಲ್ಲ ಎಂದು ಆದರೂ ಲಂಕಾಧಿಪತಿ ಸುಮ್ಮನಿದ್ದ. ಚಾಚಾ, ನನ್ನ ಬಿ ಎಂಗೆ ಏನಾಯ್ತು ಎಂದು ದಿಗಂತ್ನ ಕೇಳ್ದ. ಅದು ದೊಡ್ಡವರ ಪ್ರಾಬ್ಲಮ್, ನಿಂಗೆ ಅರ್ಥ ಆಗಲ್ಲ, ಸುಮ್ಮನಿರಿ ಸಿ ಎಂ ಎಂದನು ದಿಗಂತ್. ನಾನು ವಿರಾಜ್ ಸಿಂಹಾದ್ರಿ ಮಗ, ಪಪ್ಪನನ್ನೇ ಹುಡುಕ್ತಾ ಇಲ್ವಾ, ಅದೇನು ಅಂತ ಹೇಳಿ ಫಟಾಫಟ್ ಅಂತ ಸಾಲ್ವ್ ಮಾಡ್ತಾನೆ ಚೋಟ ರಾವಣ್ ಎಂದನು ಚೋಟು. ತಕ್ಷಣ ವಿರಾಜ್ಗೆ ಖುಷಿಯಾಯಿತು. ಆದರೂ ಸಪ್ಪಗೆ, ಲವ್ ಫೇಲ್ಯೂರ್ ಆಗಿದೆ ಚೋಟು ಎಂದ. ಅಷ್ಟೇನಾ ಬಿ ಎಂ, ಪ್ಯಾಚ್ ಅಪ್ ಮಾಡೋಣ ಬಿಡಿ ಎಂದ ದೊಡ್ಡ ಮನುಷ್ಯನ ಹಾಗೆ ಚೋಟು. ಅಪ್ಪನಿಗೆ ಕಾಳು ಹಾಕೋಕೆ ಹೆಲ್ಪ್ ಮಾಡ್ತಿರುವ ಮೊಟ್ಟ ಮೊದಲ ಮಗ ಇವನೇ ಇರಬೇಕು ಎಂದುಕೊಂಡ ದಿಗಂತ್. ಅದು ಅಷ್ಟು ಈಸಿಯಾಗಿ ಪ್ಯಾಚ್ ಆಗಲ್ಲ ಸಿ ಎಂ ಎಂದು ವಿರಾಜ್ ಹೇಳುವಾಗ, ಏನಾಯ್ತು ಬಿ ಎಂ ಎಂದ. ಬಿ ಎಂ ಹುಡುಗಿ ಜಗಳ ಮಾಡ್ಕೊಂಡು ಹೋದ್ಲು ಎಂದ ಸಪ್ಪಗೆ. ಓಯ್ ಬಿ ಎಂ, ಇಷ್ಟಕ್ಕೆ ಅಷ್ಟು ಸಪ್ಪಗೆ ಇದ್ದೀರಾ ಎಂದು ಚೋಟು ಅಪ್ಪನ ಕಡೆ ಕೈ ಮಾಡಿ ನೋಡ್ತಾ ನಗೋದು ಕಂಡು ಲಂಕಾಧಿಪತಿಗೆ ಪ್ರೀತಿ ಉಕ್ಕಿತ್ತು. ಅವನನ್ನು ಪಾಚಿ ಮುದ್ದಾಡಬೇಕು ಅನ್ನಿಸ್ತು. ಆದರೂ ಆಸೆಯನ್ನು ಹಿಡಿದಿಟ್ಕೊಂಡು ಕುಳಿತ. ಬಿ ಎಂ, ನಾನು ದಿನ ಮಮ್ಮ ಜೊತೆ ಜಗಳ ಆಡ್ತಾನೆ ಇರ್ತೀನಿ ಗೊತ್ತಾ ಎಂದ ವಿರಾಜ್ ಮುಂದೆ ಬಂದು ನಿಂತು. ತಕ್ಷಣ ಅವನನ್ನು ತನ್ನ ತೊಡೆ ಮೇಲೆ ಕೂರಿಸಿಕೊಂಡು ಮುತ್ತಿಟ್ಟು, ಹೌದಾ ಮಗ್ನೆ ಎನ್ನುವ ಮನವಿದ್ರು, ಹೌದಾ ಚೋಟು ಎಂದ. ಹ್ಞೂ ಬಿ ಎಂ, ಗರ್ಲ್ಸ್ ಮೇಲೆ ಮೋಹಿನಿ ಗ್ಯಾಂಗ್ ಅಟ್ಯಾಕ್ ಮಾಡ್ತಾನೆ ಇರುತ್ತೆ, ನಾವು ಬಾಯ್ಸ್ ಹುಷಾರಾಗಿ ಹ್ಯಾಂಡಲ್ ಮಾಡಬೇಕು ಎಂದ. ಅದನ್ನು ಕೇಳಿ ವಿರಾಜ್ ಕುಳಿ ಕೆನ್ನೆಯಲ್ಲಿ ನಕ್ಕು, ಹೌದಾ ಸಿ ಎಂ, ಆಮೇಲೆ ಎಂದು ಕುತೂಹಲದಿ ಕೇಳಿದಾಗ, ಹ್ಞೂ ನನ್ನ ಮೊಮ್ಮ ಮೇಲೆ ಮೋಹಿನಿ ಜೊತೆಗೆ ಮಹಿಷಿ ಕೂಡ ಬರ್ತಾಳೆ ಎಂದ ಚೋಟು. ಈಗಂತೂ ವಿರಾಜ್ಗೆ ನಗು ತಡೆಯೋಕೆ ಆಗಲಿಲ್ಲ. ನಿಮ್ಮಮ್ಮ ಇದ್ದಾರಲ್ಲ, ಅವ್ರ ಮೈ ಮೇಲೆ ಬರೀ ಮಹಿಷಿ ಬಂದರೆ ನನ್ನ ಹುಡುಗಿ ಮೇಲೆ ಕಾಮಿನಿ, ಕಿಂಕಿಣಿ, ಮೋಹಿನಿ ಅಂತ ಎಲ್ಲ ಮಿನಿ ಹಿಣಿ, ಜೊತೆಗೆ ಚೌಡಮ್ಮ, ಮಾರಮ್ಮ, ಭದ್ರಕಾಳಿ ಅಂತ ಮಹಾಕಾಳಿಗಳು ಕೂಡ ಬರ್ತಾರೆ. ನಾನು ಒಂದು ಹೇಳಿದ್ರೆ ಅವಳು ನೂರು ಅರ್ಥ ಮಾಡ್ಕೊಳ್ತಾಳೆ. ದೆವ್ವಗಳನ್ನು ಬಂದರೂ ನಿಭಾಯಿಸ್ಬೋದು, ದೇವ್ರುಗಳು ಬಂದರೂ ಓಕೆ, ಎರಡೂ ಮಿಕ್ಸ್ ವರ್ಷನ್ ಬಂದರೆ ಸಿಕ್ಕಾಪಟ್ಟೆ ಕಷ್ಟ ಚೋಟು ಎಂದು ವಿರಾಜ್ ಹೇಳುವಾಗ, ಬಿ ಎಂ ಇಷ್ಟೇನಾ ಪ್ರಾಬ್ಲಮ್ಮು, ಎರಡು ಅವ್ರ ಮೇಲೆ ಬಂದಾಗ ಹೀಗೆ ಒಂದು ಪಪ್ಪಿ ಕೊಡಬೇಕು, ಆಗ ಇಬ್ಬರೂ ಓಡೋಗ್ತಾರೆ ಎಂದನು ವಿರಾಜ್ ಕೆನ್ನೆಗೆ ಮುತ್ತಿಟ್ಟನು ಚೋಟು. ಅಪ್ಪನ ತುಂಟ ತರಲೆ ಗುಣ ಕೂಡ ಬೈಬರ್ತ್ ಬಂದಿದೆ ಅವನಿಗೆ. ವಿರಾಜ್ಗೆ ಮಗನ ಮುತ್ತು ಮೈ ರೋಮಾಂಚನಗೊಳಿಸಿತು. ಹಾಗೆ ನೋಡ್ತಾ, ಚೋಟು ಈ ಕೆನ್ನೆಗೂ ಕೊಡ್ತೀಯಾ ಎಂದು ಮತ್ತೊಂದು ಕೆನ್ನೆ ತೋರಿಸಿದನು. ಆ ಕೆನ್ನೆಗೂ ಮುತ್ತಿಟ್ಟ ಪುಟಾಣಿ, ಪಪ್ಪಿಗೆ ಕೋಪ ಓಡಿಸೋ ತಾಕತ್ತಿದೆ ಬಿ ಎಂ, ಮೊಮ್ಮ ಕೋಪ ಮಾಡಿಕೊಂಡ್ರೆ ನಾನು ಹೀಗೆ ಮಾಡಿಸೋದು ಎಂದು ನಕ್ಕಾಗ ವಿರಾಜ್ ಕೂಡ ನಕ್ಕನು. ಅವ್ನು ನಗೋದೇ ನೋಡ್ತಾ, ಬಿ ಎಂ ನೀವು ಸ್ಮೈಲ್ ಮಾಡಿದ್ರೇನೆ ಸೂಪರ್ ಆಗಿರೋದು, ನನ್ನಾಗೆ ಸ್ಮೈಲ್ ಮಾಡ್ತಾ ಇರಿ ಓಕೆನಾ ಎಂದು ಕೇಳಲು ಅವನ ಪುಟ್ಟ ಕೈಗಳಿಗೆ ಮುತ್ತಿಟ್ಟು, ಓಕೆ ಕಂದ, ನನ್ನ ಸಿ ಎಂ ಹೇಳಿದ ಮೇಲೆ ನಗ್ತಾ ನಗ್ತಾ ಇರ್ತಾರೆ ಈ ಬಿ ಎಂ ಎಂದ. ಬಿ ಎಂ ನಿಮ್ಮ ಪ್ರಾಬ್ಲಮ್ನ ನಾನು ಸಾಲ್ವ್ ಮಾಡ್ತೀನಿ, ನೀವು don't worry, ಈಗ ನನ್ನ ಪಪ್ಪನ ಕರೆಸ್ತೀರಾ ಎಂದು ಕೇಳಿದ ಚೋಟು. ಖಂಡಿತ ಮುದ್ದು ಬಂಗಾರ ಎಂದನು ವಿರಾಜ್. ಹಾಗೆ ಮೊಮ್ಮ ಮೇಲೆ ಮಹಿಷಿ ಮೋಹಿನಿ ಬಂದರು ಯಾಕಿಷ್ಟ ನಿಂಗೆ ಎಂದು ಕೇಳಿದ. ಮೊಮ್ಮ ಮೇಲೆ ಏನೇ ಬಂದರೂ ನಂಗಿಷ್ಟ, ಮೊಮ್ಮಗೆ ಬೇಗ ಕೋಪ ಬರುತ್ತೆ, ಆದರೆ ಅದು ಅಷ್ಟೇ ಬೇಗ ಹೋಗುತ್ತೆ ಎಂದು ನಕ್ಕನು ಪುಟ್ಟ ರಾವಣ. ಮೊಮ್ಮ ಜೊತೆಗೆ ಪಪ್ಪ ಯಾಕೆ ಬೇಕು ನಿಂಗೆ ಎಂದು ಕೇಳಿದ ವಿರಾಜ್. ಹೇ ಬಿ ಎಂ, ನಿಮಗೆ ಒಂದೇ ಕಣ್ಣು ಸಾಕಾ ಎಂದು ಕೇಳಿದ ಪುಟಾಣಿ. ನೋ, ಎರಡೂ ಬೇಕು ಎಂದನು ವಿರಾಜ್. ಹಾಗೆ ನನಗೆ ಪಪ್ಪ ಮೊಮ್ಮ ಇಬ್ಬರು ಬೇಕು ಎಂದ ಚೋಟು. ಹೀಗಂತೂ ವಿರಾಜ್ ಕವಳು ಕಿವುಚಿದ ಹಾಗಾಯಿತು. ತಕ್ಷಣ ಬಾಚಿ ಅಪ್ಪಿ, ಖಂಡಿತ ಕರ್ಕೊಂಡು ಬರ್ತೀನಿ ಕಂದ ನಿನ್ನ ಪಪ್ಪನ ಎಂದ. I trust you B M ಎಂದ ಚೋಟು. ಹಾಗೆಯೇ ಅಪ್ಪನ ಕೈ ಹಿಡಿದಿದ್ದರೂ ಅರಿವೇ ಇಲ್ಲದೆ, ಬಿ ಎಂ ನೆಕ್ಸ್ಟ್ ಮಂತ್ ನನ್ನ ಬರ್ತ್ಡೇ ಬರ್ತಿದೆ, ಪಪ್ಪ ಮೊಮ್ಮ ಇಬ್ಬರು ಸೇರಿ ಕೇಕ್ ಕಟ್ ಮಾಡಿಸೋ ಹಾಗೆ ಗಿಫ್ಟ್ ಕೊಡಬೇಕು ನೀವು ಎಂದು ಕೇಳಿದ. ಅಜ್ಜಿಗೂ ಸತ್ಯ ಮುಚ್ಚಿಟ್ಟರ ಕಾರಣ ಕಣ್ಣೀರು ಆವರಿಸಿತು ಮೊಮ್ಮಗ ಹಾಗೂ ಮರಿ ಮೊಮ್ಮಗನ ನೋಡಿ. ಖಂಡಿತ ಚೋಟು ಎಂದನು ವಿರಾಜ್. ಮೊಮ್ಮ ಈ ಕಡೆ, ಪಪ್ಪ ಈ ಕಡೆ, ಇಬ್ಬರ ಸೆಂಟ್ರಲ್ಲಿ ನಾನು, ಪಪ್ಪ ಮೊಮ್ಮ ಇಬ್ಬರು ಸೇರಿ ಈ ಕೈ ಹಿಡ್ಕೊಂಡು ಕೇಕ್ ಕಟ್ ಮಾಡಿಸ್ಬೇಕು. ಆಮೇಲೆ ರೋಡ್ನಲ್ಲಿ ನಾನು ಪಪ್ಪನ ಎಡಗೈನ ಮೊಮ್ಮನ ಬಲಗೈನ ಇಟ್ಕೊಂಡು ನಡಿಬೇಕು. ಪಪ್ಪನ ಜೊತೆಗೆ ಡ್ಯಾಶಿಂಗ್ ಕಾರ್ಗೆ ಮಾಡಬೇಕು. ಮೊಮ್ಮ ಪಪ್ಪನ ಜೊತೆಗೆ ಸ್ಕೂಲ್ಗೆ ಹೋಗಿ ಫ್ರೆಂಡ್ಸ್ಗೆ ಮೀಟ್ ಮಾಡಿಸ್ಬೇಕು. ನಾನು ಪಪ್ಪನ ಆಫೀಸಿಗೆ ಹೋಗಬೇಕು, ಪಪ್ಪನ ಮನೆಗೆ ಹೋಗಬೇಕು. ಅಜ್ಜಿ, ಅಜ್ಜ, ಅಕ್ಕು, ಅತ್ತೆ ಚಿಕ್ಕಿ ಚಿಕ್ಕು ಎಲ್ಲರೂ ನನ್ನ ಆಟ ಆಡಿಸ್ಬೇಕು ಎಂದು ಪುಟಾಣಿ ಹೇಳೋದು ಕೇಳ್ತಾ ವಿರಾಜ್ ಕಣ್ಗಳು ಕೊಂಚ ತುಂಬಿದ ಹಾಗೆನಿಸಿ, ರಾಣಿ ನೀರು ಕೊಡಿ ಎಂದು ನೀರು ಕುಡಿದು, ಎಲ್ಲ ಆಗತ್ತೆ ಚೋಟು, ಈಗ ಲೇಟ್ ಆಯಿತು, ಮನೆಗೆ ಹೊರಡು ಎಂದ. ಇನ್ನು ಚೋಟು ಅಲ್ಲೇ ಇದ್ರೆ ಎಲ್ಲಿ ನಾನೇ ನಿನ್ನ ಪಪ್ಪ ಅಂತ ಹೇಳಿಬಿಟ್ರೆ ಅನ್ನೋ ಭಯ. ಓಕೆ ಬೇಯಂ, ನಾನೀಗ ಹೋಗಿ ಊಟ ಮಾಡಿ ಆರಾಮಾಗಿ ತಾಚಿ ಮಾಡ್ತೀನಿ. ಬತ್ತೆ ಬರೋವರೆಗೂ ನಾನು ನಿಮ್ಮನ್ನ ಪಪ್ಪನ ಬಗ್ಗೆ ಕೇಳೋದೇ ಇಲ್ಲ, ನಂಗೆ ಗೊತ್ತು ನೀವು ಪ್ರಾಮಿಸ್ ಮೀರಲ್ಲ ಎಂದು ಮನೆ ಕಡೆ ಮುಖ ಮಾಡ್ತಾ, ಏ ಬಿ ಎಂ, ನಿಮ್ಮ ಹುಡುಗಿಗೆ ನಾನು ಹೇಳಿದಂಗೆ ಪಪ್ಪಿ ಕೊಡಿ, ಕೋಪ ಕಮ್ಮಿ ಆಗತ್ತೆ. ಆಗಿಲ್ಲ ಅಂದರೆ ನಂಗೆ ಹೇಳಿ, ನನ್ನ ಪ್ರಾಬ್ಲಮ್ಗೆ ನೀವು ಹೆಲ್ಪ್ ಮಾಡೋ ಹಾಗೆ ನಿಮ್ಮ ಪ್ರಾಬ್ಲಮ್ಗೆ ನಾನು ಹೆಲ್ಪ್ ಮಾಡ್ತೀನಿ ಎಂದು ಹೇಳ್ತಾ ಕಣ್ಣು ಹೊಡಿತು ಕರಸಿ ಟಾಟಾ ಬಾಯ್ ಬಿ ಎಂ ಬಾಯ್ ಚಾಚಾ ಎಂದು ಓಡಿದ. ಇಷ್ಟು ಹೊತ್ತು ಎಲ್ಲ ನೋಡ್ತಾ ಅಲ್ಲೇ ಇದ್ದ ಕಿಡ್ನಾಪರ್ಸ್, ಹೋಗ್ತಿದ್ದಾನೆ ನಡೀರೋ ನಡೀರಿ, ಪಪ್ಪ ಅಂತ ಹೇಳಿದ್ರೆ ಓಡೋಡಿ ಬರುತ್ತೆ ಮಿನಿ ಮಾನ್ಸ್ಟರ್ ಎಂದು ಪುಟಾಣಿ ಹಿಂದೆಯೇ ಹೋದ್ರು. ಪುಟಾಣಿ ಒಬ್ಬನೇ ಹೋದದ್ದು ಲಂಕಾಧಿಪತಿಗೆ ಅಸಮಾಧಾನ ತರಿಸ್ತು. ಏನೋ ಸಂಕಟ. ಹಾಗೆ ದಿಗಂತ್ ಕಡೆ ನೋಡಿ, ದಿಗಂತ್ ಹೋಗು ಚೋಟುನ ಬಿಟ್ಬಾ ಎಂದು ದಿಗಂತ್ನ ಕಳಿಸ್ದ. ಅವನು ಓಕೆ ಬಾಸ್ ಎಂದು ಪಾರ್ಕ್ ಈಚೆ ಹೊರಟ. ಮನೆಗೆ ಬಂದ ಸಿರಿ ಕಣ್ಗಳು ಊದಿದ್ವು. ನೋಡಿದರೆಯೇ ಅತ್ತಿರುವುದು ಗೊತ್ತಾಗ್ತಿತ್ತು. ಮಗಳ ಕಣ್ಣೀರು ಕಂಡು, ಸಿರಿ ಏನಾಯ್ತಮ್ಮ ಎಂದು ರಮಣಕಾಂತ್ ಕೇಳುವಾಗ, ಭಾವನೆಗಳಿಗೆ ಬೆಲೆ ಕೊಡೋರ ನಡುವೆ ಬದುಕಬೇಕು ಅಂತ ಬುದ್ಧಿ ಹೇಳ್ಕೊಟ್ಟಿದ್ದೀರಲ್ವಪ್ಪ, ಹಾಗೆ ಬದುಕ್ತೀನಿ ಎಂದು ಹಾಗೆ ರೂಮ್ ಕಡೆಗೆ ಓಡಿದವಳು ಬಾಗ್ಲಾಕಿ ಬಿಕ್ಕಿ ಬಿಕ್ಕಿ ಅತ್ತಳು. ಸಿರಿ ಏನಾಯ್ತೆ ಎಂದು ರಮಣಕಾಂತ್ ತಲೆ ಕೆಡಿಸಿಕೊಂಡು ಕೇಳಲು, ಏನಿಲ್ಲಪ್ಪ, ಹೋಗಿ ಮೊಟ್ಟೆ ತಗೊಂಡು ಬನ್ನಿ, ರಾತ್ರಿ ಊಟಕ್ಕೆ ರೆಡಿ ಮಾಡ್ತೀನಿ ಎಂದು ಹೇಳಿ ಸ್ನಾನದ ಮನೆಗೆ ಬಂದು ಗಳಗಳನೆ ಅತ್ತಳು. ಮುಂದೆ ಆತ ಚೋಟು ಮನೆಯ ಕಡೆಗೆ ಹೊರಟಿದ್ದ. ಹಿಂದೆಯೇ ಆ ಕಿಡ್ನಾಪರ್ಸ್ ಹೊಂಚು ಹಾಕ್ತಾ ಬರ್ತಿದ್ರು. ಒಂದು ಐದು ನಿಮಿಷದ ಅಂತರದಲ್ಲಿ ದಿಗಂತ್ ಪಾರ್ಕಿಂದ ಚೋಟು ಮನೆ ಕಡೆಗೆ ಹೊರಟಿದ್ದ. ಚೋಟು ದಿಗಂತ್ ಕೈಗೆ ಸಿಕ್ಕಿ ಮನೆಗೆ ಸೇಫಾಗಿ ಬರ್ತಾನಾ ಇಲ್ಲ ಕಿಡ್ನಾಪರ್ಸ್ ಕೈಗೆ ಸಲೀಸಾಗಿ ಸೇರ್ತಾನಾ ನೋಡೋಣ. ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂದರೆ, ನನ್ನ ಇನ್ನೊಂದು ಕತೆ ಬರ್ತಿದ್ಯಲ್ಲ, ಅದ್ರ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಅಂತ ತಪ್ಪದೆ ಕಮೆಂಟ್ ಮಾಡಿ. ಆ ಕತೆ ಕೂಡ ಓದಿ, ಅದು ತುಂಬ ಒಳ್ಳೆ ಕತೆ ಆ್ಯಂಡ್ ನಿಮ್ಗೆ ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡುತ್ತೆ. ಅದು ಎರಡು ಜೋಡಿಗಳ ಕತೆ ಅಲ್ವಾ, ಇನ್ನೂ ಇಂಟ್ರೆಸ್ಟಿಂಗ್ ಆಗಿದೆ. ಓಕೆ, ಮತ್ತೆ ಸಿಗುವ. Thank you, ಮತ್ತೆ ಸಿಗುವ.
ಫಾಲೋ ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.